Pattanagere shed ಚಕ್ರವ್ಯೂಹದಲ್ಲಿ Darshan and gang ಇದೆ. ಸ್ವಾಮಿ ಕೊಲೆ ಪ್ರಕರಣದಲ್ಲಿ ದರ್ಶನ್ಗೆ ಈಗ ಮತ್ತೊಂದು ಸಂಕಷ್ಟ ಎದುರಾಗಿದೆ, ಅದು ಲಾರಿಯ ಸಂಕಷ್ಟ. ಪಟ್ಟಣಗೆರೆ ಶೆಡ್ ಚಕ್ರವ್ಯೂಹದಲ್ಲಿ Darshan ಅಂಡ್ ಗ್ಯಾಂಗ್ ಸಿಕ್ಕಾಕೊಂಡು ವಿಲವಿಲ ಅಂತ ಒದ್ದಾಡ್ತಾ ಇದೆ. ಹೊರಗಡೆ ಬರೋದಕ್ಕೆ ನಾನಾ ರೀತಿಯಲ್ಲಿ ಕಾನೂನಿನ ಮೂಲಕ ಪ್ರಯತ್ನಗಳನ್ನ ಪಡ್ತಾ ಇದ್ದಾರೆ. ಆದ್ರೆ ಹೊಸದಾಗಿ ಈಗ ಲಾರಿ ಸಂಕಷ್ಟ ಎದುರಾಗಿದೆ. ಸ್ವಾಮಿ ಮೇಲೆ ಹಲ್ಲೆ ಮಾಡುವಂತ ಸಂದರ್ಭದಲ್ಲಿ ಲಾರಿಗಳಿಗೆ ತಲೆಯನ್ನ ಡಿಕ್ಕಿ ಹೊಡೆಸಲಾಗಿದೆ. ಅದಾದ್ಮೇಲೆ ಹತ್ಯೆ ಆಗಿರೋದು. ಸ್ವಾಮಿ ತಲೆಗೆ ಗಂಭೀರ ಗಾಯವಾಗೋದಕ್ಕೆ ಆ ಪಟ್ಟಣಗೆರೆ ಶೆಡ್ನಲ್ಲಿ ಸೀಸ್ ಆಗಿ ನಿಂತಿದ್ವಲ್ಲ ಲಾರಿಗಳು, ಅವೇ ಕಾರಣವಂತೆ. ಎರಡು ಲಾರಿಗಳ ಮಾಲೀಕರ ಪತ್ತೆಗಾಗಿ RTOಗೆ ಈಗ ಪೊಲೀಸರು ಪತ್ರವನ್ನ ಬರೆದಿದ್ದಾರೆ. ಇದರ ಜೊತೆಗೆ 8 FSL report ಬರೋದು ಪೆಂಡಿಂಗ್ ಇದೆ. ಅದು ಬರ್ತಾ ಇದ್ದಂಗೆ ಚಾರ್ಜ್ ಶೀಟ್ ಅಲ್ಲಿ ಅದನ್ನೆಲ್ಲ ಮೆನ್ಷನ್ ಮಾಡಲಾಗುತ್ತೆ. ಈಗ ನಾಳೆಯೇ ಎರಡನೇ ಚಾರ್ಜ್ ಶೀಟ್ ಹಾಕೋದಕ್ಕೆ ಪೊಲೀಸರು ನಿರ್ಧಾರವನ್ನ ಮಾಡ್ಕೊಂಡಿದ್ದಾರೆ. 3ರಿಂದ 4 ದಿನದಲ್ಲಿ ಒಂದು ಚಾರ್ಜ್ ಶೀಟ್ ಸಲ್ಲಿಕೆಗೆ ಪೊಲೀಸರು ಪ್ಲಾನ್ ಮಾಡ್ಕೊಂಡಿದ್ದಾರೆ. ಬಳಿಕ ಯಾವ್ದಾದ್ರು ಪೆಂಡಿಂಗ್ ರಿಪೋರ್ಟ್ ಬಂದ್ರೆ ಹೆಚ್ಚುವರಿ ಚಾರ್ಜ್ ಶೀಟ್ ಸಲ್ಲಿಕೆಗೆ ಪೊಲೀಸರು ಮನವಿಯನ್ನ ಮಾಡ್ಕೊಳ್ತಾರೆ. ಈ ಶೆಡ್ಡಿಗೆ ಕರ್ಕೊಂಡು ಹೋದಾಗ ಅಲ್ಲಿ ಸೀಸ್ ಆಗಿರುವಂತ ವಾಹನಗಳು ನಿಂತಿದ್ವಲ್ಲ, ಪರ್ಟಿಕ್ಯುಲರ್ ಆಗಿ ಎರಡು ಲಾರಿಗೆ ಸ್ವಾಮಿಯ ತಲೆಯನ್ನ ಬಲವಂತವಾಗಿ ಗುದ್ದಲಾಗಿದೆ. ಆ ಹಲ್ಲೆ ಮಾಡುವಂತ ಸಂದರ್ಭದಲ್ಲಿ ಬಲವಾದಂತ ಪೆಟ್ಟು ತಲೆಗೆ ಬಿದ್ದಿದೆ ಅಂತ ರಿಪೋರ್ಟ್ಗಳು ಕೂಡ ಹೇಳ್ತಾ ಇವೆಯಂತೆ. ಹಾಗಾಗಿ ಆ ಲಾರಿಗಳನ್ನು ಕೂಡ ಸಾಕ್ಷಿಯಾಗಿ ಈ ಪ್ರಕರಣದಲ್ಲಿ ಪೊಲೀಸರು ಕನ್ಸಿಡರ್ ಮಾಡಿದ್ದಾರೆ. ಈಗ ಆ ಲಾರಿ ಮಾಲೀಕರು ಯಾರಿದ್ದಾರೆ ಪತ್ತೆ ಹಚ್ಚೋದಕ್ಕೆ RTOಗೆ ಪೊಲೀಸರು ಒಂದು ಪತ್ರವನ್ನ ಬರೆದಿದ್ದಾರೆ. Darshan ಕೇಸಲ್ಲಿ ಶೀಘ್ರವೇ ಚಾರ್ಜ್ ಶೀಟ್ ಫೈಲ್ ಮಾಡೋದಕ್ಕೆ ಪೊಲೀಸರು ಬೇಕಾದಂತ ಎಲ್ಲ ತಯಾರಿಗಳನ್ನ ಮಾಡ್ಕೊಂಡಿದ್ದಾರೆ. ಸುದೀರ್ಘವಾದಂತ ಚಾರ್ಜ್ ಶೀಟ್ ಇದು. 4500ಕ್ಕೂ ಹೆಚ್ಚು ಪುಟಗಳ ಚಾರ್ಜ್ ಶೀಟ್ ರೆಡಿ ಆಗ್ತಾ ಇದೆ. ಇನ್ನು ಕೇವಲ 8 ರಿಪೋರ್ಟ್ ಬಾಕಿ ಬರೋದಿದೆ. ಅದು ಬರ್ತಾ ಇದ್ದಂಗೆ ಅದನ್ನ ಕೋರ್ಟಿಗೆ ಸಲ್ಲಿಕೆ ಮಾಡಲಾಗುತ್ತೆ. ಡಿಜಿಪಿ ಹಾಗೂ ಪೊಲೀಸ್ ಕಮಿಷನರ್ ಖುದ್ದಾಗಿ ಈ ಚಾರ್ಜ್ ಶೀಟ್ ಅನ್ನ ಮಾನಿಟರ್ ಮಾಡಿದ್ದಾರೆ. ಇಲ್ಲಿ ಡಿಜಿ ಅಲೋಕ್ ಮೋಹನ್ ಹಾಗೇನೆ ಬಿ ದಯಾನಂದ್ ಅವರು ಸಭೆಯನ್ನೂ ಮಾಡಿದ್ದಾರೆ ಈ ಚಾರ್ಜ್ ಶೀಟ್ ನ ಬಗ್ಗೆ. ಇಬ್ಬರು ಹೆಚ್ಚುವರಿ ಆಯುಕ್ತರು ಹಾಗೇನೆ ಡಿಸಿಪಿ ಜೊತೆ ಚಾರ್ಜ್ ಶೀಟ್ ನ ಬಗ್ಗೆ ಸಭೆಯನ್ನ ಮಾಡಿದ್ದಾರೆ. ಅದಕ್ಕೆ ಅಂತಾನೆ ಒಂದು ಪ್ರತ್ಯೇಕ ತಂಡವನ್ನು ಇರಿಸಿದ್ರು. ಪ್ರತಿ ಪೇಜ್ಗಳ ಪರಿಶೀಲನೆಯನ್ನ ಸದ್ಯಕ್ಕೆ ಅಧಿಕಾರಿಗಳು ಮಾಡ್ತಾ ಇದ್ದಾರೆ. ಚಾರ್ಜ್ ಶೀಟ್ ನಲ್ಲಿ ಏನೆಲ್ಲ ಅಂಶಗಳನ್ನ ಸೇರಿಸಬೇಕು, ಯಾವೆಲ್ಲ ಅಂಶಗಳನ್ನ ಸರಿಪಡಿಸಬೇಕು ಅಂತ ಹೇಳಿ ಅಂತಿಮವಾಗಿ ಚರ್ಚೆಯನ್ನ ಮಾಡ್ತಾ ಇದ್ದಾರೆ. ಇನ್ನೊಂದು 4ರಿಂದ 5 ದಿನಗಳಲ್ಲಿ ಅದನ್ನ ಕೋರ್ಟಿಗೆ ಸಬ್ಮಿಟ್ ಮಾಡ್ತಾರೆ. ಇದೇ ವಿಚಾರವಾಗಿ ಇನ್ನಷ್ಟು ಡೀಟೇಲ್ ಆಗಿ ಇನ್ಫಾರ್ಮೇಶನ್ ಕೊಡ್ತಾ ಹೋಗೋದಕ್ಕೆ ನೇರ ಸಂಪರ್ಕದಲ್ಲಿ ಕನೆಕ್ಟ್ ಆಗಿದ್ದಾರೆ ನಮ್ಮ reporter Manju Arya. Manju Arya, charge sheet ಇನ್ನೇ 4ರಿಂದ 5 ದಿನದಲ್ಲಿ ಕೋರ್ಟಿಗೆ ಸಬ್ಮಿಟ್ ಮಾಡ್ತಾರೆ ಅಂತಿದೆ. ಬಾಕಿ ಇರುವಂತ ರಿಪೋರ್ಟ್ಗಳೇನು, ಸುದೀರ್ಘವಂತ ಚಾರ್ಜ್ ಶೀಟ್ ನಲ್ಲಿ ಏನೆಲ್ಲ ಮೆನ್ಷನ್ ಮಾಡಿದ್ದಾರೆ, ಮತ್ತೆ ಇಲ್ಲಿ ಹೊಸದಾಗಿ ಡಿ ಗ್ಯಾಂಗ್ಗೆ ತಲೆನೋವು 2 ಲಾರಿಗಳು ಅಂತ ಹೇಳಲಾಗ್ತಿದೆ, ಅದನ್ನ ಸಾಕ್ಷಿಯಾಗಿ ಕೇಸಲ್ಲಿ ಯಾವ ತರ ಕನ್ಸಿಡರ್ ಮಾಡಿದ್ದಾರೆ ಪೊಲೀಸರು?
ಶರ್ಮಿತಾ, Renukaswamy ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ಇನ್ವೆಸ್ಟಿಗೇಷನ್ ಅನ್ನುವಂಥದ್ದು ಬಹುತೇಕ ಕಂಪ್ಲೀಟ್ ಆಗಿದೆ. ಜೊತೆಗೆ 2ನೇ ತಾರೀಕು ಅಥವಾ 3ನೇ ತಾರೀಕಿನಂದು ಕೋರ್ಟ್ಗೆ ಚಾರ್ಜ್ ಶೀಟ್ ಅನ್ನ ಫೈಲ್ ಮಾಡೋದಕ್ಕೂ ಕೂಡ ಅಷ್ಟೇ ಎಲ್ಲಾ ರೀತಿಯಂತ ತಯಾರಿಗಳನ್ನ ಪೊಲೀಸರು ಮಾಡ್ಕೊಂತಿದ್ದಾರೆ. ಯಾಕಂದ್ರೆ ಈಗಾಗಲೇ ಚಾರ್ಜ್ ಶೀಟ್ ಯಾಗ ಹಾಕಬೇಕು ಮತ್ತು ಯಾವೆಲ್ಲ ಅಂಶಗಳನ್ನ ಮುಂದಿಟ್ಕೊಂಡು ಅದನ್ನ ಫೈಲ್ ಮಾಡಬೇಕು ಅನ್ನುವಂಥದ್ರ ಒಂದು ಸ್ಕ್ರೂಟ್ನಿ ಕೂಡ ಆಗ್ತಿದೆ. ಖುದ್ದಾಗಿ ನಗರ ಪೊಲೀಸ್ ಆಯುಕ್ತರಂತ ದಯಾನಂದ್ ಅವರು, DG ಆಗಿರುವಂತಹ ಅಲೋಕ್ ಮೋಹನ್ ಎಲ್ಲರೂ ಕೂಡ ಅಷ್ಟೇ ಅದನ್ನ ಪರಿಶೀಲನೆ ಮಾಡುವಂತ ಒಂದು ಕೆಲಸವನ್ನ ಮಾಡ್ತಿದ್ದಾರೆ. ಯಾಕಂದ್ರೆ ಈ ಒಂದು ಪ್ರಕರಣದಲ್ಲಿ ಯಾವುದೇ ಕಾರಣಕ್ಕೂ ಕೂಡ ಅಷ್ಟೇ ಆರೋಪಿಗಳಿಗೆ ಜಾಮೀನು ಮೊದಲನೇದಾಗಿ ಸಿಗಬಾರ್ದು. ತದನಂತರ ಈ ಒಂದು ಆರೋಪಿಗಳು ತಪ್ಪಿಸ್ಕೊಳ್ಳದ ರೀತಿಯಲ್ಲಿ ಕಾನೂನಿನಲ್ಲಿ ಏನ್ ಶಿಕ್ಷೆ ಕೊಡಬೇಕು ಅದನ್ನ ಕೊಡಿಸುವಂತ ನಿಟ್ಟಿನಲ್ಲಿ ಈಗಾಗಲೇ ಎಲ್ಲಾ ಸಾಕ್ಷ್ಯಗಳನ್ನ ಕಲೆ ಹಾಕುವಂತದ್ರ ಜೊತೆಗೆ ಯಾವುದು ಪ್ರಮುಖವಾದಂತಹ ಸಾಕ್ಷಿ ಅಂತ ಕನ್ಸಿಡರ್ ಮಾಡಬೇಕು ಅನ್ನುವಂಥದ್ರ ಬಗ್ಗೆ ಕೂಡ ಈಗಾಗಲೇ ಚರ್ಚೆ ಆಗ್ತಿದೆ. ಬಹುತೇಕ ಇವತ್ತು ಮತ್ತೆ ನಾಳೆ ಈ ಒಂದು ಸ್ಕ್ರೂಟ್ನಿಯ ಕೆಲಸ ಕೂಡ ಕಂಪ್ಲೀಟ್ ಆಗುತ್ತೆ. ಬಹುತೇಕ ಸೋಮವಾರ ಬೆಳಿಗ್ಗೆನೆ ಕೋರ್ಟ್ಗೆ ಚಾರ್ಜ್ ಶೀಟ್ ಫೈಲ್ ಮಾಡುವಂತಹ ಸಾಧ್ಯತೆಗಳು ಹೆಚ್ಚಾಗಿರುವಂತದ್ದು. ಇದರ ಜೊತೆಗೆ ಈಗಾಗಲೇ ಸುಮಾರು 4,500 ಪುಟಗಳಷ್ಟು ಚಾರ್ಜ್ ಶೀಟ್ ಅನ್ನು ಈಗಾಗಲೇ ಸಿದ್ಧ ಮಾಡಿದ್ದಾರೆ. ಅದರಲ್ಲಿ ಸುಮಾರು 100ಕ್ಕೂ ಅಧಿಕ ಜನರ ಒಂದು ಸ್ಟೇಟ್ಮೆಂಟ್ ಗಳನ್ನ ದಾಖಲು ಮಾಡಿಕೊಂಡಿದ್ದಾರೆ. 150ಕ್ಕೂ ಅಧಿಕ ಸಾಕ್ಷಿಗಳ ಜೊತೆಗೆ 66 FSL ನ ರಿಪೋರ್ಟ್ಗಳು ಕೂಡ ಈಗಾಗಲೇ ಪೊಲೀಸರ ಕೈ ಸೇರಿರುವಂತದ್ದು. ಅದರಲ್ಲಿ ಪೆಂಡಿಂಗ್ ಇರುವಂತದ್ದು ಕೇವಲ 8 ರಿಪೋರ್ಟ್ಗಳು ಮಾತ್ರ. ಹೈದರಾಬಾದ್ನ CSFSL ನಿಂದ ಅದು ರಿಪೋರ್ಟ್ಗಳು ಬರಬೇಕಾಗಿದೆ. ಆ 8 ರಿಪೋರ್ಟ್ಗಳು ಕೂಡ ಅಷ್ಟೇ ಪೆಂಡಿಂಗ್ ಇರುವಂತಹ ಒಂದು ಕಾರಣಕ್ಕೋಸ್ಕರ ಆ ರಿಪೋರ್ಟ್ಗಳೇನಾದ್ರೂ ಬಿಫೋರ್ ಚಾರ್ಜ್ ಶೀಟ್ ಫೈಲ್ ಮಾಡೋದ್ರ ಒಳಗಡೆ ಬಂತಂದ್ರೆ ಅದನ್ನ ಇದರಲ್ಲಿ ಆ್ಯಡ್ ಮಾಡ್ಕೊಳ್ಳೋಣ, ಇಲ್ಲ ಅಂದಂತ ಸಂದರ್ಭದಲ್ಲಿ ಹೆಚ್ಚುವರಿ ಚಾರ್ಜ್ ಶೀಟ್ ಅನ್ನು ಕೂಡ ಅಷ್ಟೇ ಫೈಲ್ ಮಾಡೋಣ ಅನ್ನುವಂತ ಒಂದು ನಿರ್ಧಾರವನ್ನು ಕೂಡ ಈಗಾಗಲೇ ತನಿಖಾಧಿಕಾರಿಗಳು ತಗೊಂಡಿರುವಂತದ್ದು. ಮತ್ತೊಂದು ಕಡೆಗೆ ಈ ಒಂದು ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಮೆಡಿಕಲ್ ರಿಪೋರ್ಟ್ ಏನು ಅಂದ್ರೆ ಮರಣೋತ್ತರ ಪರೀಕ್ಷೆ ವರದಿ ಬಂದಿತ್ತು. ಆ ಒಂದು ಮರಣೋತ್ತರ ಪರೀಕ್ಷೆ ವರದಿಯಲ್ಲಿ ಬಲವಾದಂತಹ ಒಂದು ಪೆಟ್ಟ ಬಿದ್ದಂತಹ ಸಂದರ್ಭದಿಂದಾಗಿ Renukaswamy ಸಾವನ್ನಪ್ಪಿದ್ದಾರೆ. ತಲೆಯ ಭಾಗಕ್ಕೆ ತೀವ್ರವಾದಂತಹ ಪೆಟ್ಟು ಬಿದ್ದಿದೆ ಅನ್ನುವಂಥದ್ದು ಕೂಡ ಅಷ್ಟೇ ಹೇಳಿದ್ರು. ಆ ಒಂದು ಬಲವಾದಂತಹ ಪೆಟ್ಟು ಬೀಳೋದಕ್ಕೆ ಪ್ರಮುಖವಾದಂತಹ ಒಂದು ಕಾರಣ ಏನು ಅಂತಂದ್ರೆ ಅಲ್ಲಿ ನಿಲ್ಲಿಸಿದಂತ 2 ಲಾರಿಗಳು ಅನ್ನುವಂಥದ್ದು ಕೂಡ ಪೊಲೀಸರ ತನಿಖೆ ವೇಳೆಯಲ್ಲಿ ಬಯಲಾಗಿದೆ. ಯಾಕಂದ್ರೆ ಆರೋಪಿಗಳು ಕೊಟ್ಟಂತಹ ಸ್ಟೇಟ್ಮೆಂಟ್ ನಲ್ಲಿ ಕೂಡ ಅಷ್ಟೇ Renukaswamy ಯ ತಲೆಯನ್ನ 2 ಲಾರಿಗಳಿಗೆ ಡಿಕ್ಕಿ ಹೊಡೆದಿರುವಂತಹದ್ದು ಕೂಡ ಈಗಾಗಲೇ ಹೇಳಿಕೆಯನ್ನ ಕೊಟ್ಟಿದ್ರು. ಆ ಒಂದು ಕಾರಣಕ್ಕೋಸ್ಕರ ಮರಣೋತ್ತರ ಪರೀಕ್ಷೆ ಬಂದಂತ ಬಳಿಕ ಈಗ 2 ಲಾರಿಗಳನ್ನು ಕೂಡ ಅಷ್ಟೇ ಪೊಲೀಸರು ಸೀಸ್ ಮಾಡ್ಕೊಂಡಿದ್ದಾರೆ. ಇಲ್ಲಿ ಕಾರಣ ಸೀಸ್ ಮಾಡ್ಕೊಂಡಿರುವ ಉದ್ದೇಶ ಏನು ಅಂತಂದ್ರೆ Renukaswamy ಯ ತಲೆಗೆ ಬಲವಾದಂತ ಪೆಟ್ಟು ಬೀಳೋದಕ್ಕೆ ಕಾರಣವಾಗಿದ್ದು ಇದೇ ಒಂದು ಲಾರಿಗಳಿಗೆ ಡಿಕ್ಕಿ ಹೊಡೆದು ಅವರು ಈ ರೀತಿಯಾಗಿ ಹಲ್ಲೆಯನ್ನ ಮಾಡಿರುವಂತ ಒಂದು ಕ್ರೂರತ್ವವನ್ನು ಮೆರೆದಿದ್ದಾರೆ ಅನ್ನೋ ನಿಟ್ಟಿನಲ್ಲಿ 2 ಲಾರಿಗಳನ್ನ ಸೀಸ್ ಮಾಡ್ಕೊಂಡು ಸದ್ಯಕ್ಕೆ ಆ ಸೀಸಿಂಗ್ ವೆಹಿಕಲ್ ಆಗಿದ್ದಂತ ಕಾರಣಕ್ಕೋಸ್ಕರ ಮೂಲ ಮಾಲೀಕರು ಯಾರು ಅನ್ನುವಂಥದ್ದನ್ನು ಪತ್ತೆ ಮಾಡೋದಕ್ಕೆ ಅಂತಾನೆ RTOಗೆ ಆ ಒಂದು ಲಾರಿಗಳ ನಂಬರ್ನ ಮುಖಾಂತರವಾಗಿ ಮೂಲ ಮಾಲೀಕರ ಪತ್ತೆಗೂ ಕೂಡ ಈಗಾಗಲೇ ಬಲೆ ಬೀಸಿರುವಂತದ್ದು. RTOದವರಿಗೆ ಮಾಹಿತಿಯನ್ನು ಕೇಳಿದ್ರೆ ಬಹುತೇಕ ಅವರು ಕೂಡ ಇನ್ನೆರಡು ದಿನದಲ್ಲಿ ಮಾಹಿತಿಯನ್ನು ಕೂಡ ಕೊಡ್ತಾರೆ. ಮಾಹಿತಿ ಕೊಟ್ಟಂತ ಬಳಿಕ ಆ ಮೂಲ ಮಾಲೀಕರ ಅವರನ್ನು ಕೂಡ ಅಷ್ಟೇ ಕರೆಸಿ ಸ್ಟೇಟ್ಮೆಂಟ್ ಮಾಡ್ಕೊಳ್ಳುವಂತ ಸಾಧ್ಯತೆ ಇದೆ. ಸದ್ಯಕ್ಕೆ ಹೆಚ್ಚುವರಿ ಚಾರ್ಜ್ ಶೀಟ್ ನಲ್ಲಿ ಇನ್ನೊಂದಷ್ಟು ಅಂಶಗಳೇನು ಅಂತಂದ್ರೆ ಈಗಾಗಲೇ ಈ ಒಂದು ಲಾರಿಯ ವಿಚಾರವಾಗಿ ಆಗಿರ್ಬೋದು ಮತ್ತು ಇನ್ನೊಂದಷ್ಟು ಪ್ರಮುಖವಾದಂತಹ ಸಾಕ್ಷಿಗಳನ್ನ 164 ಮಾಡಿಸುವಂತಹ ಒಂದು ಅವಕಾಶ ಇದೆ. ಆ ಒಂದು ಕಾರಣಕ್ಕೋಸ್ಕರ ಸ್ವಲ್ಪ ಡಿಲೇ ಆಗ್ತಿದೆ. ಆ ಒಂದು ನಿಟ್ಟಿನಲ್ಲಿ ಹೆಚ್ಚುವರಿ ಚಾರ್ಜ್ ಶೀಟ್ ಅನ್ನ ಫೈಲ್ ಮಾಡುವಂತ ಒಂದು ಸಿದ್ಧತೆಯನ್ನ ಮಾಡ್ಕೊಂಡಿದ್ರು. ಹೈದರಾಬಾದ್ನ FSL report ಮತ್ತು ಇನ್ನೊಂದಷ್ಟು ಸಾಕ್ಷಿಗಳ ಹೇಳಿಕೆ ಸೇರಿದಂತೆ ಇನ್ನಿತರ ಒಂದಷ್ಟು ಅಂಶಗಳನ್ನ ಇಟ್ಕೊಂಡು ಹೆಚ್ಚುವರಿ ಚಾರ್ಜ್ ಶೀಟ್ ಅನ್ನ ಫೈಲ್ ಮಾಡೋದಕ್ಕೆ ಪೊಲೀಸರು ಸಿದ್ಧತೆ ಮಾಡ್ಕೊಂತಿದ್ರೆ.
Okay,
ಸದ್ಯಕ್ಕೆ 4,500 ಪುಟಗಳ ಮೊದಲನೇ Charge sheet ಸಿದ್ಧವಾಗಿದ್ದು ಅದು ಸ್ಕ್ರೂಟ್ನಿ ಹಂತದಲ್ಲಿದ್ದು ಬಹುತೇಕ ಸೋಮವಾರ ಅಥವಾ ಮಂಗಳವಾರ ಫಸ್ಟ್ ಅವರ್ ಅಲ್ಲಿ ಕೋರ್ಟ್ಗೆ ಚಾರ್ಜ್ ಶೀಟ್ ಅನ್ನು ಫೈಲ್ ಮಾಡ್ತಿದ್ದಾರೆ.
fine.
ಶರ್ಮಿತಾ.
ಕನ್ನಡಿಗರ ನೆಚ್ಚಿನ News18 Kannada ಈಗ ವಾಟ್ಸ್ಆಪ್ನಲ್ಲೂ ಲಭ್ಯ. ಕರ್ನಾಟಕ ದೇಶ ವಿದೇಶಗಳ 360 ಡಿಗ್ರಿ ಸುದ್ದಿಯ ವಿವರಗಳನ್ನ ನಿಮ್ಮ ಕೈ ಬೆರಳುಗಳಲ್ಲೇ ಪಡಿಲಿಕ್ಕೆ ಈ QR code ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನಲ್ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.